ನೂತನ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಕ್ಕೆ ತಯಾರಿ ನಡೀತಾ ಇರುವಂತಹ ಹಿನ್ನೆಲೆ ಜನವರಿ 20ರ ಬಳಿಕ ಬಿಜೆಪಿಯಲ್ಲಿ Ghar Wapsi ಆರಂಭವಾಗುತ್ತಾ ಎನ್ನುವಂಥ ಪ್ರಶ್ನೆ ಇದೆ. ಮುಂದಿನ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಪಕ್ಷ ಈಗ ಸಂಘಟನೆಯನ್ನ ಮಾಡ್ಕೊಳ್ಳೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದೆ. ಪಕ್ಷದಿಂದ ಹೋಗಿರೋರನ್ನ ಮರಳಿ ಪಕ್ಷಕ್ಕೆ ಕರೆಸ್ಕೊಳ್ಳೋದಕ್ಕೆ ಬಿಜೆಪಿ ಚಿಂತನೆಯನ್ನ ನಡೆಸ್ತಾ ಇದೆ. ಪಕ್ಷದ ಮಾರ್ಗದರ್ಶನಕ್ಕೆ ಬಳಸಿಕೊಳ್ಳೋದಕ್ಕೆ ತಯಾರಿ, ಯುವ ಪೀಳಿಗೆಗೆ ನಾಯಕತ್ವವನ್ನ ಕೊಡೋದಕ್ಕೆ ಈ ಬಾರಿ ಕೇಸರಿ ಪಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಎನ್ನುವಂತ ಮಾಹಿತಿ ಗೊತ್ತಾಗ್ತಾ ಇದೆ. ನಿತಿನ್ ನಬೀನ್ಗೆ ರಾಷ್ಟ್ರ ಮಟ್ಟದಲ್ಲಿ ಪಕ್ಷವನ್ನ ಮುನ್ನಡೆಸೋದಕ್ಕೆ ಅವಕಾಶ, ಇದಾದ ಬಳಿಕ ಹಂತ ಹಂತವಾಗಿ ಪಕ್ಷಕ್ಕೆ ಬಲ ತುಂಬೋದಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗುತ್ತೆ. ಕೆಎಸ್ ಈಶ್ವರಪ್ಪ, ಏನು ಫೈರ್ ಬ್ರಾಂಡ್ ಯತ್ನಾಳ್ ಸೇರಿದಂತೆ ಹಲವರಿಗೆ ಮತ್ತೆ ಮರಳಿ ಸಿಗುತ್ತಾ ಅವಕಾಶ ಎನ್ನುವಂಥ ಪ್ರಶ್ನೆ ಇಲ್ಲಿ ಬಂದೋದಕ್ಕಿದೆ. ಯಾಕಂತ ಹೇಳಿದ್ರೆ ವೋಟ್ ಬ್ಯಾಂಕ್ ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ, ಜೊತೆಗೆ ಅವ್ರಿಗಿರುವಂಥ ಫ್ಯಾನ್ ಬೇಸ್, ಅವ್ರಿಗಿರುವಂಥ ಕಾರ್ಯಕರ್ತರ ಸಪೋರ್ಟ್ ಎಲ್ಲವೂ ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಹಾಗಾಗಿ ನೂತನ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಕ್ಕೆ ಈಗಾಗಲೇ ತಯಾರಿ ಸ್ಟಾರ್ಟ್ ಆಗಬೇಕಾದಂಥ ಸಂದರ್ಭ ಬಂದಿರೋದ್ರಿಂದ ಜನವರಿ 20ರ ಬಳಿಕ ಬಿಜೆಪಿಯಲ್ಲಿ ಮತ್ತೆ Ghar Wapsi ಆರಂಭವಾಗುತ್ತಾ ಎನ್ನುವಂಥ ಪ್ರಶ್ನೆ ಒದಗಿದೆ. ಪಕ್ಷ ಸಂಘಟನೆಯನ್ನ ಗಮನದಲ್ಲಿಟ್ಕೊಂಡು ಅದರಲ್ಲೂ ಕೂಡ ಮುಂದಿನ ಚುನಾವಣೆಗೆ ಈಗಾಗಲೇ ಸಿದ್ಧತೆಗಳು ಈಗಿನಿಂದಲೇ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಪಕ್ಷ ಸಂಘಟನೆ, ಪಕ್ಷದಿಂದ ಹೋಗಿರೋರನ್ನ ಮರಳಿ ಪಕ್ಷಕ್ಕೆ ವಾಪಸ್ ಕರ್ಸ್ಕೊಳ್ಳೋದಕ್ಕೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಈಗ ನಾವು ಯತ್ನಾಳ್ ವಿಚಾರವನ್ನೇ ಗಮನ ಇಟ್ಕೊಳ್ಳೋದಾದ್ರೆ ಹಲವಾರು ಬಾರಿ ಎಚ್ಚರಿಕೆಯನ್ನ ಕೊಡಲಾಗಿತ್ತು, ಒಂದಷ್ಟು ವಿಚಾರಗಳ ಕುರಿತು ಮಾತನಾಡಬೇಡಿ ಅಂತ ಹೇಳಿ. ಆದ್ರೂ ಕೂಡ ಯಾರಿಗೂ ಬಗ್ಗದೆ ಕುಗ್ಗದೆ ಮಾತನಾಡ್ತಾನೆ ಬರ್ತಾ ಇದ್ರು. ಹೀಗಾಗಿ ಪಕ್ಷದಿಂದ ಉಚ್ಚಾಟನೆಯನ್ನ ಕೂಡ ಮಾಡಬೇಕಾದಂತಹ ಪ್ರಸಂಗ ಅನಿವಾರ್ಯ ಒದಗಿತ್ತು. ಹೀಗಾಗಿ ಆದ್ರೂ ಕೂಡ ಅವರನ್ನ ಪಕ್ಷಕ್ಕೆ ವಾಪಸ್ ಕರ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ವೋಟ್ ಬ್ಯಾಂಕ್ ಆಗಿದೆ, ಅವರ ಪಕ್ಷದಲ್ಲಿ ಅವರ ಕ್ಷೇತ್ರದಲ್ಲಿ ವರ್ಚಸ್ ಕೂಡ ಹಾಗಾಗಿದೆ. ಸೊ ಹಾಗಾಗಿ ಮತ್ತೆ ಪಕ್ಷಕ್ಕೆ ಕರ್ಸ್ಕೊಳ್ಳೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ ಎನ್ನುವಂತ ಮಾಹಿತಿ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಪಕ್ಷದ ಮಾರ್ಗದರ್ಶನಕ್ಕೆ ಬಳಸ್ಕೊಳ್ಳೋದಕ್ಕೆ ತಯಾರಿ. ಯಾಕಂತ ಹೇಳಿದ್ರೆ ಯುವ ಪೀಳಿಗೆಗೆ ಈ ಬಾರಿ ನಾಯಕತ್ವ ಕೊಡೋದಕ್ಕೆ ಕೇಸರಿ ಪಡೆ ಒಂದು ಕಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರೆ ಇವರ ಒಂದು ಮಾರ್ಗದರ್ಶನ ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ನಿತಿನ್ ನಬೀನ್ಗೆ ರಾಷ್ಟ್ರ ಮಟ್ಟದಲ್ಲಿ ಪಕ್ಷವನ್ನ ಮುನ್ನಡೆಸೋದಕ್ಕೆ ಅವಕಾಶ, ಇದಾದ ಬಳಿಕ ಹಂತ ಹಂತವಾಗಿ ಪಕ್ಷಕ್ಕೆ ಏನೆಲ್ಲ ಬಲ ತುಂಬಬೇಕೋ ಆ ಒಂದು ಬಲ ತುಂಬುವಂತಹ ನಿಟ್ಟಿನಲ್ಲಿ ಕೂಡ ತಯಾರಿಯನ್ನ ಮಾಡ್ಕೊಳ್ಳಲಾಗುತ್ತೆ. ಸದ್ಯಕ್ಕೆ ಕೆಎಸ್ ಈಶ್ವರಪ್ಪ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಹಲವರಿಗೆ ಮತ್ತೆ ಅವಕಾಶ ಸಿಗುತ್ತಾ ಎನ್ನುವಂತಹ ಪ್ರಶ್ನೆ ಸದ್ಯಕ್ಕಿದೆ.